interpol ಕಾನೂನು ಅಂದರೆ ಏನು? interpol ಸೂಚನೆಗಳು ಯಾವುವು? ಯಾವ ಯಾವ ಮಾಹಿತಿ ವಿನಿಮಯ ಮಾಡಿಕೊಳ್ಳಲು ಈ ನೋಟಿಸ್ಗಳನ್ನು ಕಳಿಸಬೇಕಾಗುತ್ತದೆ? ಇದೆಲ್ಲದರ ಮಾಹಿತಿ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದೊಂದು ಅಂತಾರಾಷ್ಟ್ರೀಯ ಪೊಲೀಸಿಂಗ್ ಸಂಸ್ಥೆ. ವಿಶ್ವದ ನೂರ ತೊಂಬತ್ತಾರು ದೇಶಗಳು ಈ ಸಂಸ್ಥೆಯ ಸದಸ್ಯ ರಾಷ್ಟ್ರಗಳಾಗಿವೆ. ಫ್ರಾನ್ಸ್ನ ಲಯಾನ್ ನಗರದಲ್ಲಿ ಇದರ ಮುಖ್ಯ ಕಚೇರಿ ಇದ್ದು, ಆಯಾ ದೇಶಗಳ ಬೇಡಿಕೆಗೆ ಅನುಗುಣವಾಗಿ ಕೆಲಸ ಮಾಡುತ್ತದೆ. interpol ಸೂಚನೆಯು ಇಂಟರ್ಪೋಲ್ನಿಂದ ಪ್ರಸಾರವಾದ ಅಂತಾರಾಷ್ಟ್ರೀಯ ಎಚ್ಚರಿಕೆಯಾಗಿದೆ. ಅಪರಾಧಗಳು, ಅಪರಾಧಿಗಳು ಮತ್ತು ಸದಸ್ಯ ರಾಷ್ಟ್ರದಲ್ಲಿರುವ ಪೊಲೀಸರಿಂದ ಬೆದರಿಕೆಗಳ ಬಗ್ಗೆ ಮಾಹಿತಿಯನ್ನ ಪ್ರಪಂಚದಾದ್ಯಂತ ಅವರ ಸಹವರ್ತಿಗಳಿಗೆ ತಿಳಿಸುತ್ತದೆ. ಈ ನೋಟಿಸ್ಗಳ ಮೂಲಕ ಪ್ರಸಾರವಾದ ಮಾಹಿತಿ ಗಂಭೀರ ಅಪರಾಧಗಳು, ಕಾಣೆಯಾದ ವ್ಯಕ್ತಿಗಳು, ಅಪರಿಚಿತ ದೇಹಗಳು, ಸಂಭವನೀಯ ಬೆದರಿಕೆಗಳು, ಜೈಲು ತಪ್ಪಿಸಿಕೊಳ್ಳುವಿಕೆ ಮತ್ತು ಅಪರಾಧಿಗಳ ಕಾರ್ಯವೈಖರಿಗೆ ಸಂಬಂಧಿಸಿದ ವ್ಯಕ್ತಿಗಳಿಗೆ ಸಂಬಂಧಿಸಿದ್ದಾಗಿದೆ. ಇದರಲ್ಲಿ I twenty four bar seven ಎನ್ನುವಂತಹ ಸಂವಹನ ವ್ಯವಸ್ಥೆ ಇರುತ್ತದೆ. ಆದರೆ ಅರೆಸ್ಟ್ ಮಾಡುವಂತಹ ಅಧಿಕಾರ ಇವರಿಗೆ ಇರುವುದಿಲ್ಲ. ಯಾವುದೇ ಎರಡು ದೇಶಗಳ ನಡುವೆ ರಾಜತಾಂತ್ರಿಕ ಸಂಬಂಧ ಇಲ್ಲದೆ ಇದ್ದರೂ ಕೂಡ interpol ಮೂಲಕ ನಾವು ಸಹಾಯವನ್ನ ಪಡೆಯಬಹುದು. interpol ಪ್ರಧಾನ ಕಾರ್ಯದರ್ಶಿ ಕಚೇರಿಗಳು, ತಜ್ಞರು ಇರುವಂತಹ ಎಕ್ಸಿಕ್ಯೂಟಿವ್ ಕಮಿಟಿ, ಎನ್ಸಿಬಿ ಮತ್ತು ವರ್ಷಕ್ಕೊಮ್ಮೆ ಸಭೆ ಸೇರುವ ಜನರಲ್ ಅಸೆಂಬ್ಲಿ ಇವೆಲ್ಲವನ್ನ ಒಳಗೊಂಡಿರುತ್ತದೆ ಮತ್ತು ಇದು ತನ್ನದೇ ಆದ ಕಾನೂನು ನಿಯಮಗಳನ್ನು ಹೊಂದಿರುತ್ತದೆ. ಪ್ರಸ್ತುತ ಇಂಟರ್ಪೋಲ್ನ ಅಧ್ಯಕ್ಷರು ಯುಎಇ ಮೂಲದ ಅಹಮದ್ ನಜರ್ ಅಲ್ ರೈಸಿ ಆಗಿದ್ದಾರೆ. ಇಂಟರ್ಪೋಲ್ಗಳ ಸೂಚನೆಗಳ ಬಗ್ಗೆ ಪಾರ್ಟ್ ಟು ವಿಡಿಯೋದಲ್ಲಿ ನೋಡಬಹುದು. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.